Hi hello friends, welcome back to Dishanth Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಪೂಜೆ ಸಾಮಗ್ರಿಗಳನ್ನು ಯಾವ ರೀತಿ ವಾಶ್ ಮಾಡ್ಕೊಳ್ಳೋದು, ಈಸಿಯಾಗಿ ತುಂಬ ಕಡಿಮೆ ಸಮಯದಲ್ಲಿ ಯಾವ ರೀತಿ ವಾಶ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಏನು ತಿಕ್ಲಿಕ್ಕೂ ಅವಶ್ಯಕತೆ ಇರೋದಿಲ್ಲ. ಹಾಗೆ ಮನೆಯಲ್ಲೇ ಸಿಗುವ ಇಂಗ್ರೀಡಿಯೆಂಟ್ಸಲ್ಲೇ ನಾವು ಯಾವ ರೀತಿ ಪೂಜೆ ಸಾಮಾನುಗಳನ್ನ ಈ ಥರ ಫುಲ್ಲು ಶೈನಿಂಗ್ ಬರೋ ರೀತಿ ವಾಶ್ ಮಾಡ್ಕೋಬೋದು ಅಂತ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮೊದಲು ನಾನು ಇಲ್ಲಿ ದೇವ್ರ ಮನೆಯಲ್ಲಿ ಬೆಳ್ಳಿ ಸಾಮಾನ ಯೂಸ್ ಮಾಡ್ತಾ ಇದ್ದೀನಿ. ತಟ್ಟೆ ಮತ್ತು ದೀಪ, ಹಾಗೆ ಅರಿಶಿನ ಕುಂಕುಮದ ಬಟ್ಲು, ಇದೆಲ್ಲ ನಾನು ಡೈಲಿ ರೆಗ್ಯುಲರ್ ಆಗಿ ಯೂಸ್ ಮಾಡ್ತೀನಿ. ಇದು ತೊಳೆಯೋದಕ್ಕೆ ತುಂಬ ತಲೆನೋವು ಅನಿಸ್ತಾ ಇರುತ್ತೆ, ಏಕೆಂದರೆ ಬೆಳ್ಳಿ ಐಟಮ್ಸ್ ಅಲ್ವಾ, ತುಂಬ ಹುಷಾರಾಗಿ ತೊಳಿಬೇಕು. ಜಾಸ್ತಿ ಸ್ಕ್ರಬ್ ಮಾಡಿದ್ರೆ ಕ್ರಾಚಸ್ ಬೀಳುತ್ತೆ ಅನ್ನೋದೊಂದು ಭಯ ಇರುತ್ತೆ. ಹಾಗಾಗಿ ನಾನಿವತ್ತು ತೋರಿಸ್ತಾ ಇರುವಂತಹ ಲಿಕ್ವಿಡಲ್ಲಿ ನೀವು ಸ್ವಲ್ಪ ಮುಳುಗಿಸಿದ್ರೆ ಸಾಕು, ಒಂದು ಜಾದು ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ತಿಕ್ಕೋ ಅವಶ್ಯಕತೆಯೂ ಇರೋದಿಲ್ಲ. ಬೆಳ್ಳಿ ಒಂದೇ ಅಲ್ಲ, ತಾಮ್ರ, ಹಿತ್ತಾಳೆ, ಕಂಚು ಯಾವುದೇ ಒಂದಾದ್ರೂ ಅಷ್ಟೇ ಈ ನೀರಲ್ಲಿ ಮುಳುಗಿಸಿದ್ರೆ ಸಾಕು, ತುಂಬ ಬೇಗನೆ ನಿಮಗೆ ಕಡಿಮೆ ಸಮಯದಲ್ಲಿ ತುಂಬ ಪಳಪಳ ಹೊಳೆಯುವಂತಹ ಪೂಜೆ ಸಾಮಾನ ನೀವು ರೆಡಿ ಮಾಡ್ಕೋಬೋದು. ಇದನ್ನು ಯಾವ ರೀತಿ ಮಾಡಿಕೊಂಡೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಒಂದ್ಸಲ ಪೂಜೆ ಸಾಮಾನ ಈ ರೀತಿ ಒಣ ಬಟ್ಟೆ ತೊಗೊಂಡು ನೀಟಾಗಿ ಒಂದ್ಸಲ ಒರೆಸಿಟ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ತುಂಬ ಬೇಗ ಆಗುತ್ತೆ ಅಂತ ಹೇಳ್ಬೋದು. ಹಾಗೆಯೇ ಒಂದು ದೊಡ್ಡ ಬೌಲಲ್ಲಿ ನೀರು ತೊಗೊಂಡಿದ್ದೀನಿ. ನೀವು ಪಾತ್ರೆಲಿ ಕೂಡ ತಗೊಂಡು ಇಟ್ಕೋಬೋದು, ಏಕೆಂದರೆ ಜಾಸ್ತಿ ಸಾಮಾನು ಹಾಕೋದ್ರಿಂದ ಸ್ವಲ್ಪ ಜಾಗ ಜಾಸ್ತಿ ಇದ್ದರೆ ಬೆಸ್ಟ್ ಅಂತ ಹೇಳ್ಬೋದು. ನೀರು ತೊಗೊಂಡು ಇಟ್ಕೊಂಡಿದ್ದೀನಿ ನಾನು. ಇದಕ್ಕೆ ನಾನಿಲ್ಲಿ ಲೆಮನ್ ಸಾಲ್ಟ್ ಹಾಕ್ತಾಯಿದ್ದೀನಿ. ಅಂದರೆ ನಿಂಬೆ ಉಪ್ಪು ಅಂತ ನೀವು ಪ್ರಾವಿಷನ್ ಸ್ಟೋರಲ್ಲಿ ಹೋಗಿ ಕೇಳಿದ್ರೆ ಕೊಡ್ತಾರೆ. ಒಂದು ಇಪ್ಪತ್ತು ರೂಪಾಯಿ ತೊಗೊಂಡ್ರೆ ನಿಮಗೆ ತುಂಬ ದಿನ ಬರುತ್ತೆ. ಸೊ ನಾನಿಲ್ಲಿ ಸ್ವಲ್ಪ ಜಾಸ್ತಿ ಐಟಮ್ ಇರೋದ್ರಿಂದ ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನಷ್ಟು ಈ ನಿಂಬೆ ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ತೋರಿಸ್ತಾ ಇರೋದು ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಪುಡಿ ಉಪ್ಪು ಹಾಗೆ ಸೋಡಾ ಪುಡಿ, ಅಂದರೆ ಅಡುಗೆಗೆ ಹಾಕ್ತಾರಲ್ಲ ಸೋಡಾ, ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಅಳತೆ ಪ್ರಕಾರನೇ ತೋರಿಸ್ತಾ ಇದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ನಾನಿಲ್ಲಿ ಅಡಿಗೆ ಸೋಡಾನ ಹಾಕ್ತಾ ಇದ್ದೀನಿ. ಇದು ಹಾಕೋದ್ರಿಂದ ಎಕ್ಸ್ಟ್ರಾ ಅಲ್ಲಿ ಏನು ಪಾಚಿ ಥರ ಕುತ್ಕೊಂಡಿರುತ್ತೋ ಅದೆಲ್ಲ ಕ್ಲೀನ್ ಆಗಲಿಕ್ಕೋಸ್ಕರ ನಾನು ಇದೆರಡೂ ಹಾಕ್ತಾ ಇದ್ದೀನಿ. ಹಾಗೆ ಉಪ್ಪು ಕೂಡ, ಪುಡಿ ಉಪ್ಪು ಕೂಡ ಹಾಕ್ತಾ ಇದ್ದೀನಿ. ಪುಡಿ ಉಪ್ಪಲ್ಲಿ ಬ್ಲೀಚ್ ಅಂಶ ಇರೋದ್ರಿಂದ ಎಕ್ಸ್ ಬೇಗನೆ ನಿಮ್ಮ ಪೂಜೆ ಸಾಮಾನು ಕ್ಲೀನ್ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಪೂಜೆ ಸಾಮಾನಲ್ಲಿ ಎಣ್ಣೆ ಎಲ್ಲ ಇರುತ್ತಲ್ವ, ಸೊ ಜಿಡ್ಡಿನ ಅಂಶ ಇರೋದ್ರಿಂದ ನಾನಿಲ್ಲಿ ವಿಮ್ ಜೆಲ್ ಯೂಸ್ ಮಾಡ್ತಾ ಇದ್ದೀನಿ. ನೀವು ಪಾತ್ರೆ ತೊಳಿಲಿಕ್ಕೆ ಯಾವುದು ಯೂಸ್ ಮಾಡ್ತೀರೋ ವಿಮ್ಮು ಹಾಗೆ ಸಬೀನಾ ಪೌಡರ್ ಆಗಲಿ, ನಿಮ್ಮ ಹತ್ರ ಯಾವುದಿರುತ್ತೋ ಸೊ ಅದನ್ನೇ ಹಾಕ್ಕೊಳ್ಳಿ. ಅದೇ ಹಾಕಬೇಕು ಇದೇ ಹಾಕಬೇಕು ಅಂತ ಏನೂ ಇಲ್ಲ. ಸೊ ಇದೆಲ್ಲ ಹಾಕಿದ್ಮೇಲೆ ಈ ರೀತಿ ನೀರಲ್ಲಿ ಒಂದು ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ನೋಡ್ತಾ ಇರ್ಬೋದು ಲಿಕ್ವಿಡ್ ರೆಡಿ ಆಗಿದೆ. ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕೆಳಗಡೆ ಏನು ನಾವು ಹಾಕಿರೋ ಇಂಗ್ರೀಡಿಯೆಂಟ್ಸ್ ಇರುತ್ತೋ ಅದೆಲ್ಲ ಕರಗ್ತಾ ಬರುತ್ತೆ. ಸೊ ಒಂದು ಎರಡು ಸೆಕೆಂಡ್ ಹಾಗೆ ಬಿಟ್ಟರೆ ನಿಮಗೆ ಈ ಲಿಕ್ವಿಡ್ ಬೇಗನೆ ರೆಡಿ ಆಗುತ್ತೆ. ಸೊ ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಚಿಕ್ಕ ಚಿಕ್ಕ ಐಟಮ್ಸ್ ಎಲ್ಲ ಫಸ್ಟ್ ಹಾಕೋಬಿಡಿ. ನಾನಿಲ್ಲಿ ಅರಶಿನ ಕುಂಕುಮದ ಬೌಲ್ ಹಾಕೊಂಡಿದ್ದೀನಿ. ಇದು ಒನ್ ವೀಕ್ ಆಯಿತು ತೊಳೆದ್ಬಿಟ್ಟು. ಸೊ ಅರಶಿನ ಕುಂಕುಮದೆಲ್ಲ ಹಾಗಾಗೆ ಇರುತ್ತೆ. ಸ್ವಲ್ಪ ಡಿಸೈನ್ ಇರೋದಾದರೆ ಕಲೆಗಳು ಉಳ್ಕೊಳ್ಳುತ್ತೆ. ಸೊ ನಾನು ತೋರಿಸ್ತಾ ಇರೋದ್ ಪ್ರಕಾರ ನೀವು ಮಾಡ್ಕೊಳ್ಳಿ. ಸೊ ಮುಳುಗೋ ಥರ ಇದ್ದಿದ್ದ ಐಟಮ್ಸ್ ಎಲ್ಲ ಫಸ್ಟೇ ಹಾಕ್ಕೊಳ್ಳಿ. ಬೆಳ್ಳಿ ದೀಪ ಬಂದ್ಬಿಟ್ಟು ಸ್ವಲ್ಪ ದೊಡ್ಡ ಸೈಜ್ ಇದೆ, ಹಾಗಾಗಿ ನಾನು ಮೇಲ್ಗಡೆ ಹಾಕೋತಾ ಇದ್ದೀನಿ. ಒಂದೆರಡು ಸೆಕೆಂಡು ಈ ರೀತಿ ತಿರುಗಿಸ್ಕೋತಾ ಇದ್ದರೆ ಎಲ್ಲ ಕಡೆನೂ ಸ್ಪ್ರೆಡ್ ಆಗುತ್ತೆ ಲಿಕ್ವಿಡ್ ಏನಿದೆ ಅದು. ಸೊ ನೋಡಿ, ನಾನು ತೋರಿಸ್ತಾ ಇರೋದು ಚಿಕ್ಕ ಬೌಲಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಇದೇ ರೀತಿ ಸ್ವಲ್ಪ ದೊಡ್ಡ ಬೌಲಲ್ಲಿ ಕೂಡ ಮಾಡ್ಕೋಬೋದು. ಸೊ ನೋಡ್ತಾ ಇದ್ದೀರಲ್ವ, ಮೊದಲು ಯಾವ ಥರ ಇತ್ತು, ಇವಾಗ ಯಾವ ಥರ ಆಯಿತು ಅಂತ. ಪ್ಲೇಟಲ್ಲಿ ಮೊದಲಿಗೆ ಸ್ವಲ್ಪ ಲೈಟಾಗಿ ಸ್ಕ್ರ್ಯಾಚಸ್ ಥರ ಇತ್ತು. ಸೊ ನಾನು ಸುಮ್ಮನೆ ನೀರಲ್ಲಿ ಈ ಲಿಕ್ವಿಡಲ್ಲಿ ಸುಮ್ಮನೆ ಹಾಕಿ ಈ ರೀತಿ ತೊಳೆದೆ ಅಷ್ಟೇ. ತುಂಬ ಬೇಗನೆ ನಿಮಗೆ ರಿಸಲ್ಟ್ ಅನ್ನೋದು ಗೊತ್ತಾಗುತ್ತೆ. ಸೊ ಸೆ ಒಂದು ಎರಡು ಸೆಕೆಂಡಲ್ಲೇ ನಿಮಗೆ ಈ ರಿಸಲ್ಟ್ ಗೊತ್ತಾಗುತ್ತೆ. ನೀವು ಜಾಸ್ತಿ ತಿಕ್ಕೋ ಅವಶ್ಯಕತೆಯೂ ಇರೋದಿಲ್ಲ. ನೋಡ್ತಾ ಇರ್ಬೋದು, ಸುಮ್ಮನೆ ಆ ನೀರೇನಿದೆ ಮ್ಯಾಜಿಕ್ ನೀರು, ಅದನ್ನು ತಗೊಂಡು ಈ ರೀತಿ ಹಾಕಿದ್ರೆ ಸಾಕು, ತುಂಬ ಬೇಗ ನಿಮಗೆ ರಿಸಲ್ಟ್ ಸಿಗುತ್ತೆ. ತಟ್ಟೆ ಎಲ್ಲ ಜಾಸ್ತಿ ಗಲೀಜಿರೋದಿಲ್ವಲ್ಲ, ಹಾಗಾಗಿ ಬೇಗನೆ ಆಗುತ್ತೆ ಅಂತ ಹೇಳ್ಬೋದು. ಸೊ ನೋಡ್ತಾ ಇದ್ದೀರಲ್ವ, ಈ ರೀತಿ ಒಂದ್ಸಲ ನೀರಲ್ಲೆಲ್ಲ ಹಾಕಿಡ್ಕೊಂಡು ಒಂದು ಐದು ನಿಮಿಷ ಆದಮೇಲೆ ನಿಮಗೆ ಏನಾದರೂ ಕಲೆ ಕಲೆ ಥರ ಕಾಣಿಸ್ತು ಅಂದರೆ ಹಲ್ಲುಜ್ಜೋ ಬ್ರಷ್ ಬರುತ್ತೆ ನೋಡಿ. ಸೊ ಆ ಒಂದು ಎಕ್ಸ್ಟ್ರಾ ತೊಗೊಂಡು ಈ ರೀತಿ ಪೂಜೆ ಸಾಮಾನು ತಿಕ್ಕಲಿಕ್ಕೆ ಅಂತಲೇ ಒಂದು ಇಟ್ಕೊಂಡಿರಿ. ಸೊ ಅದರಲ್ಲಿ ಈ ರೀತಿ ನಾನು ತಿಕ್ತಾ ಇದ್ದೀನಿ ಅಷ್ಟೇ, ನಿಮಗೆ ತೋರಿಸ್ಲಿಕ್ಕೋಸ್ಕರ. ಅದರಲ್ಲಿ ಏನು ಗಲೀಜಿಲ್ಲ, ಬಟ್ ತೋರಿಸ್ಲಿಕ್ಕೋಸ್ಕರ ನಾನು ಈ ರೀತಿ ಸ್ಕ್ರಬ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಡಿಸೈನ್ ಇರೋ ತೊಗೊಂಡ್ರೆ ಸ್ವಲ್ಪ ಅಲ್ಲಲ್ಲಿ ಅಲ್ಲಲ್ಲಿ ನಿಮಗೆ ಕಾಣಿಸ್ಬೋದು. ಈ ರೀತಿ ಎಲ್ಲನೂ ನೀವು ಮಾಡಿಕೊಂಡ್ರೆ ಪೂಜೆ ಸಾಮಾನು ಅನ್ನೋದು ತುಂಬ ಬೇಗ ನೀಟಾಗುತ್ತೆ. ಹಾಗೆ ನೀವು ನೋಡ್ತಾ ಇರ್ಬೋದು ಎಷ್ಟು ಪಳಪಳ ಹೊಡಿತಾ ಇದೆ ಅಂತ. ಸೊ ಜಸ್ಟ್ ಮ್ಯಾಜಿಕ್ ನೀರಲ್ಲಿ ನಾನು ಹಾಕಿರೋದಷ್ಟೇ. ಅದೇ ರೀತಿ ಎಲ್ಲ ಐಟಮ್ಸು ಕೂಡ ಈ ರೀತಿ ಒಂದ್ಸಲ ಬ್ರಷಲ್ಲಿ ವಾಶ್ ಮಾಡ್ಕೊಳ್ಳಿ. ಹಾಗೆ ನೋಡ್ತಾ ಇರ್ಬೋದು, ನೀವು ಜಾಸ್ತಿ ಪ್ರೆಷರ್ ಹಾಕಿ ಉಜ್ಜೋ ಅವಶ್ಯಕತೆಯೂ ಇರೋದಿಲ್ಲ. ಈ ರೀತಿ ಲಿಕ್ವಿಡಲ್ಲಿ ಒಂದ್ಸಲ ನೀಟಾಗೆಲ್ಲ ವಾಶ್ ಮಾಡಿಕೊಂಡು ಇನ್ನೊಂದು ಸಲ ನಾರ್ಮಲ್ ನೀರಲ್ಲಿ ಒಂದು ಸಲ ವಾಶ್ ಮಾಡಿಕೊಂಡ್ರೆ ಮುಗೀತು. ಅದಾದಮೇಲೆ ಒಂದು ಒಣ ಬಟ್ಟೆ ಸಹಾಯದಿಂದ ನೀಟಾಗಿ ಈ ರೀತಿ ಬಟ್ಟೆಯಲ್ಲಿ ಒರೆಸ್ಕೊಂಡ್ರೆ ತುಂಬ ಚೆನ್ನಾಗಿ ನಿಮ್ಮ ಬೆಳ್ಳಿ ಐಟಮ್ಸ್ ಆಗಲಿ, ಹಿತ್ತಾಳೆ ಐಟಮ್ಸ್ ಆಗಲಿ ಎಲ್ಲ ಕೂಡ ತುಂಬ ಚೆನ್ನಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನಾನು ಅದೇ ರೀತಿ ಎಲ್ಲ ವಾಶ್ ಮಾಡಿ ಹಾಕಿದೆ. ಸೊ ನೋಡ್ತಾ ಇರ್ಬೋದು, ಫಸ್ಟ್ ಹಾಕಿದಾಗ ಸ್ವಲ್ಪ ಗಲೀಜು ಗಲೀಜು ಥರ ಇತ್ತು. ಇವಾಗ ಈ ಲಿಕ್ವಿಡಲ್ಲಿ ಹಾಕಿದ ನಂತರ ನಾನು ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ರಿಸಲ್ಟ್ ಬಂತು ಅಂತಲೇ ಹೇಳ್ಬೋದು. ನಿಮಗೆಲ್ಲ ಈಸಿಯಾಗಿ ಈ ಮೆಥಡನ್ನ ತೋರಿಸಿದ್ದೀನಿ. ಹಾಗೆ ನಾನು ಲಾಸ್ಟಲ್ಲಿ ಪ್ಲೈನ್ ಚೊಂಬು ತೊಗೊಂಡಿದ್ದೆ ಬೆಳ್ಳಿದು. ಸೊ ಇದು ಕೂಡ ಅಷ್ಟೇ, ತೆಂಗಿನಕಾಯಿ ಇಟ್ಟು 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 ಒಳಗಡೆ ಫುಲ್ಲು ಕಪ್ಪಾಗಿರುತ್ತೆ. ಅದನ್ನು ಕೂಡ ಅಷ್ಟೇ ನೀಟಾಗಿ ಈ ರೀತಿ ಬ್ರಷ್ ಸಹಾಯದಿಂದ ನೀಟಾಗಿ ವಾಶ್ ಮಾಡಿಕೊಂಡ್ರೆ ಒಂದು ಐದು ನಿಮಿಷ ಒಂದು ದೊಡ್ಡ ಬೌಲಲ್ಲಿ ಈ ನೀರನ್ನ ಹಾಕ್ಬಿಟ್ಟು ಎಲ್ಲ ಐಟಮ್ಸು ಅದರಲ್ಲಿ ಹಾಕಿ ಹತ್ತು ನಿಮಿಷ ಬಿಟ್ಬಿಟ್ಟು ನೀವು ನೋಡ್ಬೋದು. ಸೊ ನಾನಿಲ್ಲಿ ಜಸ್ಟ್ ಒಂದು ಐದು ನಿಮಿಷದಲ್ಲೇ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಹಾಗಾಗಿ ಈ ರೀತಿ ಕಾಣಿಸ್ತಾ ಇದೆ. ಅದಾದ ನಂತರ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಎಕ್ಸ್ಟ್ರಾ ಏನು ನೀರು ಮಿಕ್ಕಿತ್ತು ಅದಕ್ಕೆ ನಾನಿಲ್ಲಿ ತಾಮ್ರದ ಚೊಂಬನ್ನ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಕಲರ್ ಕೂಡ ನೀವು ನೋಡ್ಬೋದು. ಸುಮ್ಮನೆ ನೀರಲ್ಲಿ ನಾನು ಹಾಕಿ ತೋರಿಸ್ತಾ ಇದ್ದೀನಿ. ಇವಾಗ ಯಾವ ರೀತಿ ಒಳಗಡೆ ಕಪ್ಪಿದೆಯೋ ಇನ್ನೊಂದು ಎರಡು ಸೆಕೆಂಡ್ ಬಿಟ್ಟು ನೋಡಿದ್ರೆ ಒಳಗಡೆ ಫುಲ್ಲು ಪಿಂಕ್ ಕಲರ್ ಮೊದಲಿಂದ ಮೊದಲಿಗೆ ತಂದೀರು ತರಬೇಕಾದ್ರೆ ಯಾವ ರೀತಿ ಇತ್ತು ಸೊ ಅದೇ ರೀತಿಯೇ ನಿಮಗೆ ಶೈನಿಂಗ್ ಕೊಡುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ ಅಂತ ಹೇಳ್ಬೋದು. ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಖಂಡಿತ ಟ್ರೈ ಮಾಡಿ, ನಿಮಗೂ ಯೂಸ್ಫುಲ್ ಆಗುತ್ತೆ. ನೀವು ಯೂಸ್ಫುಲ್ ಆಯಿತು ಅಂದರೆ ವೀಡಿಯೋ ಫ್ರೆಂಡ್ಸ್ ನನಗೆ ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು ಈ ಲಿಕ್ವಿಡ್ ಎಷ್ಟು ಜಾದುನೇ ಮಾಡ್ತು ಅಂತ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದರೆ ಎಲ್ರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ನೆಕ್ಸ್ಟ್ ವೀಡಿಯೋ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಎಲ್ಲ ನಾನು ವಾಶ್ ಮಾಡಿ ಆಗಿದೆ. ಇವಾಗ ಎಲ್ಲ ನಾನು ಒಣ ಬಟ್ಟೆ ತೊಗೊಂಡು ಒರೆಸಿ ನಾನು ಲಾಸ್ಟಲ್ಲಿ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು. ಹಾಗೆಯೇ ಈ ನೀರೇನಿದೆ ಇದನ್ನು ವಾಶ್ರೂಮ್ ಕ್ಲೀನ್ ಮಾಡಲಿಕ್ಕೂ ಕೂಡ ಹಾಕ್ಬೋದು. ಹಾಗೆ ನಿಮ್ಮ ಮನೇಲಿ ಶಿಂಕ್ ಏನಾದರೂ ಗಲೀಜಾಗಿದೆ, ಪಾಚಿ ಕಟ್ಕೊಂಡಿದೆ ಅಂದರೆ ಈ ನೀರು ಹಾಕಿದ್ರೆ ಒಂದು ಎಕ್ಸ್ಟ್ರಾ ಬ್ಲೀಚ್ ಅಂತಲೇ ಹೇಳ್ಬೋದು.
ಹಾಗೆ.
ನೋಡ್ತಾ ಇರ್ಬೋದು, ನಾನೊಂದು ಚಿಕ್ಕ ಲಿಂಗ ತೊಗೊಂಡಿದ್ದೆ, ಅದು ಕೂಡ ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Take care. Love you all. Bye.